ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನ್ನೇನು ಈ ಬಾರಿಯ ಪ್ರೊ ಕಬಡ್ಡಿ ಲೀಗ್ ಶುರುವಾಗಲು ಕೆಲವೇ ಕೆಲವು ದಿನಗಳು ಬಾಕಿ ಇದ್ದು, ಆಲ್ಮೋಸ್ಟ್ ಎಲ್ಲ ತಂಡಗಳು ತಮ್ಮ ಹೊಸ ಜರ್ಸಿಯನ್ನು ರಿವೀಲ್ ಮಾಡಿದೆ. ಹಾಗಾಗಿ ಫ್ರೆಂಡ್ಸ್, ಇಂದಿನ ಈ ವಿಡಿಯೋದಲ್ಲಿ ನಾನು ಈ ಬಾರಿಯ ಪಿ ಕೆ ಎಲ್ಗೆ ಎಲ್ಲ ತಂಡಗಳ ಹೊಸ ಜರ್ಸಿ ಯಾವ ಥರ ಇದೆ ಅಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಈ ಲಿಸ್ಟಿನ ಮೊದಲನೆಯ ತಂಡ ಬಂದ್ಬಿಟ್ಟು ತಮಿಳ್ ತಲೈವಾಸ್ ಅವರು. ನೀವಿಲ್ಲಿ ಸ್ಕ್ರೀನಲ್ಲಿ ತಮಿಳ್ ತಲೈವಾಸ್ ಅವರ ಓಲ್ಡ್ ಮತ್ತು ನ್ಯೂ ಜರ್ಸಿಯನ್ನು ನೋಡಬಹುದು. ಇವರು ತಮ್ಮ ಜರ್ಸಿಯಲ್ಲಿ ತುಂಬಾನೇ ಚೇಂಜ್ ಅನ್ನು ಮಾಡಿದ್ದು ನೀವಿಲ್ಲಿ ಸ್ಕ್ರೀನ್ ಅಲ್ಲಿ ನೋಡಬಹುದು. ಮತ್ತೆ ನೀವು ಇವರ ಹೊಸ ಜರ್ಸಿಗೆ ಹತ್ತರಲ್ಲಿ ಎಷ್ಟು ರೇಟಿಂಗ್ ಅನ್ನು ಕೊಡುತ್ತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ನಂತರ ಈ ಲಿಸ್ಟಿನ ಎರಡನೆಯ ತಂಡ ಬಂದ್ಬಿಟ್ಟು ತೆಲುಗು ಟೈಟನ್ಸ್ ಅವರು. ತೆಲುಗು ಟೈಟನ್ಸ್ ಅವರು ಕೂಡ ತಮ್ಮ ಹೊಸ ಜರ್ಸಿಯನ್ನು ಲಾಂಚ್ ಮಾಡಿದ್ದು, ಇವರು ತಮ್ಮ ಹೊಸ ಜರ್ಸಿಯಲ್ಲಿ ಯಾವುದೇ ತರದೊಂದು ಚೇಂಜ್ ಅನ್ನು ಮಾಡಲಿಲ್ಲ. ಇವರ ಕಳೆದ ವರ್ಷದ ಮತ್ತು ಈ ಬಾರಿ ಜರ್ಸಿ ಎರಡು ಕೂಡ ಸೇಮ್ ಆಗಿ ಇದೆ. ನಂತರ ಈ ಲಿಸ್ಟಿನ ಮೂರನೆಯ ತಂಡ ಬಂದ್ಬಿಟ್ಟು ದಬಂಗ್ ಡೆಲ್ಲಿ ಅವರು. ದಬಂಗ್ ಡೆಲ್ಲಿ ಅವರು ಕೂಡ ತಮ್ಮ ಹೊಸ ಜರ್ಸಿಯಲ್ಲಿ ತುಂಬಾನೇ ಚೇಂಜ್ ಅನ್ನು ಮಾಡಿದ್ದಾರೆ. ನೀವು ಇವರ ಈ ಬಾರಿಯ ಪಿ ಕೆ ಎಲ್ ಹೊಸ ಜರ್ಸಿಯನ್ನು ಸ್ಕ್ರೀನ್ ಅಲ್ಲಿ ನೋಡಬಹುದು. ನೀವು ಈ ಜರ್ಸಿಗೆ ಎಷ್ಟು ರೇಟಿಂಗ್ ಅನ್ನು ಕೊಡುತ್ತೀರಾ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಂತರ ನನ್ನ ಲಿಸ್ಟಿನ ನಾಲ್ಕನೆಯ ತಂಡ ಬಂದ್ಬಿಟ್ಟು ನಮ್ಮ bengaluru bulls. Bengaluru bulls ಅವರು ಕೂಡ ಈ ಬಾರಿಯ ಪಿ ಕೆ ಎಲ್ಗೆ ಹೊಸ ಜರ್ಸಿಯಲ್ಲಿ ಯಾವುದೇ ತರದೊಂದು ಚೇಂಜ್ ಅನ್ನು ಮಾಡಲಿಲ್ಲ. ಕಳೆದ ಬಾರಿ ಜರ್ಸಿ ಮತ್ತು ಈ ಬಾರಿ ಜರ್ಸಿ ಆಲ್ಮೋಸ್ಟ್ ಸಿಮಿಲರ್ ಆಗಿ ಇದೆ. ಆಮೇಲೆ ನನ್ನ ಲಿಸ್ಟಿನ ಐದನೆಯ ತಂಡ ಬಂದ್ಬಿಟ್ಟು ಬೆಂಗಾಲ್ ವಾರಿಯರ್ಸ್. ಬೆಂಗಾಲ್ ವಾರಿಯರ್ಸ್ ಅವರು ಕೂಡ ತಮ್ಮ ಜರ್ಸಿಯ ಕಲರಲ್ಲಿ ಸ್ವಲ್ಪ ಚೇಂಜ್ ಅನ್ನು ಮಾಡಿದ್ದಾರೆ. ಇವರು ತನ್ನ ಜರ್ಸಿಯ ಕಲರನ್ನು ಸ್ವಲ್ಪ ಡಾರ್ಕ್ ಬ್ಲೂ ಆಗಿ ಮಾಡಿದ್ದಾರೆ ಅಂತ ಹೇಳಬಹುದು. ಆಮೇಲೆ ನನ್ನ ಲಿಸ್ಟಿನ ಆರನೆಯ ತಂಡ ಬಂದ್ಬಿಟ್ಟು U P Yoddhas. U P Yoddhas ಅವರು ಕೂಡ ತಮ್ಮ ಹೊಸ ಜರ್ಸಿಯಲ್ಲಿ ತುಂಬಾನೇ ಚೇಂಜ್ ಅನ್ನು ಮಾಡಿದ್ದಾರೆ. ಈ ಬಾರಿ ಇವರ ಹೊಸ ಜರ್ಸಿಯಲ್ಲಿ ಕೆಂಪು ಬಣ್ಣವನ್ನು ಸ್ವಲ್ಪ ಜಾಸ್ತಿ ಮಾಡಲಾಗಿದೆ. ಅಂದರೆ ಇವರ ಹೊಸ ಜರ್ಸಿಯನ್ನು ಆಲ್ಮೋಸ್ಟ್ ಪೂರ್ತಿಯಾಗಿ ಕೆಂಪು ಮಾಡಲಾಗಿದೆ ಅಂತ ಹೇಳಬಹುದು. ಆಮೇಲೆ ನನ್ನ ಲಿಸ್ಟಿನ ಏಳನೆಯ ತಂಡ ಬಂದ್ಬಿಟ್ಟು ಪುಣೇರಿ ಪಲ್ಟನ್ಸ್. ಪುಣೇರಿ ಪಲ್ಟನ್ಸ್ ಅವರು ತಮ್ಮ ಹೊಸ ಜರ್ಸಿಯಲ್ಲಿ ಅಷ್ಟೇನು ಚೇಂಜ್ ಅನ್ನು ಮಾಡಲಿಲ್ಲ. ಆಲ್ಮೋಸ್ಟ್ ಹೋದ ವರ್ಷದ ಜರ್ಸಿಯಂತೆ ಸಿಮಿಲರ್ ಆಗಿ ಕಾಣಿಸ್ತಾ ಇದೆ. ನೀವಿಲ್ಲಿ ಸ್ಕ್ರೀನಲ್ಲಿ ಇವರ ಹೊಸ ಜರ್ಸಿಯನ್ನು ನೋಡಬಹುದು. ಇವರ ನಂತರ ಎಂಟನೆಯ ತಂಡ ಬಂದ್ಬಿಟ್ಟು ಗುಜರಾತ್ ಜಾಯಂಟ್ಸ್ ಅವರು. ಗುಜರಾತ್ ಜಾಯಂಟ್ಸ್ ಅವರು ಕೂಡ ತಮ್ಮ ಜರ್ಸಿಯಲ್ಲಿ ಸ್ವಲ್ಪ ಚೇಂಜ್ ಅನ್ನು ಮಾಡಿದ್ದಾರೆ. ಅಂದರೆ ಇವರ ಜರ್ಸಿಯ ಡಿಸೈನ್ ಅಲ್ಲಿ ಸ್ವಲ್ಪ ಚೇಂಜ್ ಆಗಿದ್ದು ನೀವಿಲ್ಲಿ ಸ್ಕ್ರೀನ್ ಅಲ್ಲಿ ನೋಡಬಹುದು. ಆಮೇಲೆ ನನ್ನ ಲಿಸ್ಟಿನ ಎಂಟನೆಯ ತಂಡ ಬಂದ್ಬಿಟ್ಟು you Mumba. You ಮುಂಬಾದವರು ತಮ್ಮ ಜರ್ಸಿಯಲ್ಲಿ ತುಂಬಾನೇ ಚೇಂಜ್ ಅನ್ನು ಮಾಡಿದ್ದಾರೆ. ನೀವು ಇವರ ಈ ಬಾರಿಯ ಪಿ ಕೆ ಎಲ್ಗೆ ಹೊಸ ಜರ್ಸಿಯನ್ನು ಸ್ಕ್ರೀನ್ ಅಲ್ಲಿ ನೋಡಬಹುದು. ಇವರು ಈ ಬಾರಿ ಹೋಮ್ ಮತ್ತು ಅವೇ ಅಂತ ಎರಡು ಜರ್ಸಿಯನ್ನು ಹಾಕಲಿದ್ದು, ಈ ಎರಡು ಜರ್ಸಿಗಳನ್ನು ಕೂಡ ನೀವು ಇಲ್ಲಿ ಸ್ಕ್ರೀನ್ ಅಲ್ಲಿ ನೋಡಬಹುದಾಗಿದೆ. ಮತ್ತೆ ನಿಮ್ಮ ಈ ಹೊಸ ಜರ್ಸಿಗೆ ರೇಟಿಂಗ್ ಎಷ್ಟು ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಹಾಗಾದರೆ ಈಗ ನಾವು ನನ್ನ ಲಿಸ್ಟಿನ ಒಂಬತ್ತನೇ ತಂಡದ ಬಗ್ಗೆ ಮಾತಾಡೋದಾದರೆ ಅದು ಬಂದ್ಬಿಟ್ಟು Jaipur Pink Panthers. Jaipur Pink Panthers ಅವರು ಕಳೆದ ಬಾರಿಗಿಂತ ಈ ಬಾರಿ ಜರ್ಸಿಯಲ್ಲಿ ಅಷ್ಟೇನು ದೊಡ್ಡ ಚೇಂಜ್ ಅನ್ನು ಮಾಡಲಿಲ್ಲ.
ಸೇಮ್ ಆದ ಜರ್ಸಿಯನ್ನೇ ಇಟ್ಟಿದ್ದಾರೆ. ಆಮೇಲೆ ಹನ್ನೊಂದನೇ ತಂಡ ಬಂದ್ಬಿಟ್ಟು ಪಟ್ನಾ ಪೈರೇಟ್ಸ್. ಪಟ್ನಾ ಪೈರೇಟ್ಸ್ ಅವರು ಕೂಡ ತಮ್ಮ ಜರ್ಸಿಯಲ್ಲಿ ಅಷ್ಟೇನು ಚೇಂಜ್ ಅನ್ನು ಮಾಡಲಿಲ್ಲ. ಇವರ ಜರ್ಸಿ ಕೂಡ ಕಳೆದ ಬಾರಿಯಂತೆ ಸಿಮಿಲರ್ ಆಗಿ ಇದೆ. ನೀವಿಲ್ಲಿ ಸ್ಕ್ರೀನಲ್ಲಿ ಫುಟೇಜ್ ಅನ್ನು ನೋಡಬಹುದು. ಮತ್ತೆ ಫ್ರೆಂಡ್ಸ್, ಇದು ಆಗಿತ್ತು ಈ ಬಾರಿಯ ಪಿ ಕೆ ಎಲ್ಗೆ ಹನ್ನೊಂದು ತಂಡಗಳ ಜರ್ಸಿಗಳು. ಇನ್ನೂ ಕೂಡ ಹರಿಯಾಣ ಸ್ಟೀಲರ್ಸ್ ಅವರು ತಮ್ಮ ಹೊಸ ಜರ್ಸಿಯನ್ನು ಲಾಂಚ್ ಮಾಡಲಿಲ್ಲ. ಮತ್ತೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೇಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.